ಆಕೆ 15 ದಿನದಿಂದ ಹರಿದ ಬಟ್ಟೆಯ ಮೇಲೆ ಮಲಗುತ್ತಿದ್ದಳು. ಇವತ್ತಿಗೆ ಸುಮಾರು 15 ದಿನಗಳು ಕಳೆದಿತ್ತು. ದೇವಸ್ಥಾನಕ್ಕೆ ಬರುವವರೆಲ್ಲರೂ ಆಕೆಗೆ ಪ್ರಸಾದವನ್ನು ಕೊಟ್ಟು ಹೋಗುತ್ತಿದ್ದರು. ಇನ್ನು ಕೆಲವರು ದಾರಿಯಲ್ಲಿ ಹೋಗುತ್ತಿರುವ ಯಾರಾದರೂ ಅವಳ ಮೇಲೆ ಕರುಣೆ ತೋರಿಸಿ ಸ್ವಲ್ಪ ಊಟವನ್ನು ತಂದು ಕೊಡುತ್ತಿದ್ದರು. ಈ ರೀತಿಯಾಗಿ ಆಕೆಯ ಹೊಟ್ಟೆ ತುಂಬುತ್ತಾ ದೇವಸ್ಥಾನದ ಬಳಿ ಇದ್ದ ಆ ಮರದ ಕೆಳಗೆ ವಯಸ್ಸಾದ ಓರ್ವ ತಾಯಿಯ ಆ ನೋಟದಿಂದ ಗೊತ್ತಾಗುತ್ತಿತ್ತು ಆಕೆ ಒಂದು ಒಳ್ಳೆಯ ಕುಟುಂಬದಿಂದ ಬಂದವಳು ಎಂದು. ಆ ಹೆಣ್ಣಿನ ಮುಖದ ಹೊಳಪು ಹೇಳುತ್ತಿತ್ತು ಆಕೆ ಭಿಕ್ಷುಕಿಯಲ್ಲ ಎಂದು. ಆದರೆ ಆಕೆ ಹಾಕಿಕೊಂಡಿದ್ದ ಹರಿದ ಕೊಳಕು ಬಟ್ಟೆ ಆ ಹೆಣ್ಣಿನ ಮನಸ್ಸಿನ ನೋವನ್ನು ವಿವರಿಸುತ್ತಿತ್ತು. ಇಂಜಿನಿಯರ್ ಮುಗಿಸಿದ್ದ ರಾಕೇಶ್ ತನ್ನ ತಂದೆ ತಾಯಿ ಹೋದಾಗಿನಿಂದ ಪ್ರತಿ ವರ್ಷ ತನ್ನ ತಂದೆ ತಾಯಿಯ ಹೆಸರಿನಲ್ಲಿ ದೇವಸ್ಥಾನದ ಮುಂದೆ ಕುಳಿತುಕೊಳ್ಳುತ್ತಿದ್ದ ಬಡವರಿಗೆ ಊಟವನ್ನು ಹಾಕುತ್ತಿದ್ದ ಹಾಗೂ ರೇಷನ್ ಕೊಡುತ್ತಿದ್ದ. ರಾಕೇಶ್ಗೆ ತಂದೆ ತಾಯಿ ಬಿಟ್ಟರೆ ಹಿಂದು ಮುಂದು ಯಾರೂ ಇರಲಿಲ್ಲ. ಇನ್ನು ಅವರ ತಂದೆ ತಾಯಿ ಬಗ್ಗೆ ಹೇಳುವುದಾದರೆ, ಅವರ ಸ್ನೇಹಿತರೊಬ್ಬರ ಮದುವೆಗೆ ಹೋಗಿ ಬರುವಾಗ ಕಾರ್ ಆಕ್ಸಿಡೆಂಟಲ್ಲಿ ಅವನ ತಂದೆ ತಾಯಿ ತೀರಿಕೊಂಡಿರುತ್ತಾರೆ. ಅಂದಿನಿಂದ ರಾಕೇಶ್ ಒಂಟಿಯಾಗಿ ಇರ್ತಿದ್ದ. ಆದರೆ ಅವರಿಗೆ ತಂದೆ ತಾಯಿ ಇಲ್ಲದೆ ಇದ್ದರೂ ಅವನಿಗೆ ಒಳ್ಳೆ ಸಂಸ್ಕಾರ ಹಾಗೂ ಮಾರ್ಗದರ್ಶನವನ್ನು ಅವರು ಕೊಟ್ಟಿದ್ದರು. ತಂದೆ ತಾಯಿಯನ್ನು ಕಳೆದುಕೊಂಡಿದ್ದ ಅವನಿಗೆ ಒಂದಲ್ಲ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ವಯಸ್ಸಾದ ಹಾಗೂ ಬಡವರ ಸೇವೆ ಮಾಡುತ್ತಾ ತನ್ನ ನೋವನ್ನು ಮರೆಯುತ್ತಿದ್ದ. ಇನ್ನು ರಾಕೇಶ್ ದೊಡ್ಡದಾದ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗಾಗಿ ಅವನಿಗೆ ರಜೆ ಸಿಕ್ಕಾಗಲೆಲ್ಲ ಈ ರೀತಿಯಾಗಿ ದೇವಸ್ಥಾನದ ಬಳಿ ಬಂದು ಬಡವರಿಗೆ ಸಹಾಯ ಮಾಡುತ್ತಿದ್ದ. ಅಂದು ಕೂಡ ಕೆಲಸಕ್ಕೆ ರಜೆ ಇದ್ದ ಕಾರಣ ಬಡವರಿಗೆ ಊಟ ಹಾಗೂ ಬಟ್ಟೆಯನ್ನು ಕೊಡುವಾಗ ಮರದ ಕೆಳಗೆ ಕುಳಿತಿದ್ದ ಓರ್ವ ವಯಸ್ಸಾಗಿರುವ ಆ ಅಮ್ಮನ ಕಡೆ ಅವನ ಗಮನ ಹೋಗುತ್ತೆ. ಆಕೆಯ ಬಳಿ ಬಂದು ಆಕೆಯ ಮುಖವನ್ನು ನೋಡಿದಾಗ ಮುಖದಲ್ಲಿ ವಿಚಿತ್ರವಾದ ಆಕರ್ಷಣೆ ಹಾಗೂ ವಾತ್ಸಲ್ಯವನ್ನು ಕಾಣುತ್ತಾನೆ. ತಂದೆ ತಾಯಿಯನ್ನು ಕಳೆದುಕೊಂಡಿರುವ ಅವನಿಗೆ ಬಹುಶಃ ಆಕೆ ತನ್ನ ತಾಯಿ ಅಥವಾ ಅಜ್ಜಿಯ ಪ್ರತಿರೂಪವಾಗಿ ಕಾಣ್ತಾಳೆ. ಆಕೆಗೂ ಕೂಡ ಅವನನ್ನು ನೋಡಿದ ತಕ್ಷಣ ತನ್ನ ಮಗನ ನೆನಪಾಗುತ್ತೆ. ಆಕೆಯ ಬಳಿ ಹೋದ ರಾಕೇಶ್, ಅಮ್ಮ ಊಟ ಮಾಡ್ತೀರಾ ಎನ್ನುತ್ತಾನೆ. ಆದರೆ ವಯಸ್ಸಾದ ತಾಯಿ ಅವನ ಮಾತಿಗೆ ಯಾವುದೇ ಉತ್ತರ ಕೊಡದೆ ತುಂಬ ದುಃಖದಿಂದ ಕುಳಿತುಕೊಂಡಿರುವುದನ್ನು ನೋಡಿ ರಾಕೇಶ್ ಹೇಳ್ತಾನೆ, ಇದು ದೇವಸ್ಥಾನದ ಪ್ರಸಾದ, ಇದನ್ನು ತಿನ್ನಿ ಅಮ್ಮ ಎಂದಾಗ ದುಃಖದಿಂದ ಆಕೆ ಕಣ್ಣೀರು ಹಾಕುತ್ತಾ ಅವನತ್ತ ನೋಡಿ ಕೈ ಚಾಚುತ್ತಾಳೆ. ಆ ತಾಯಿಯ ಜೊತೆ ಅವನು ಕೂಡ ಪ್ರಸಾದವನ್ನು ತಿನ್ನುತ್ತಾ ಅಲ್ಲಿ ಕುಳಿತು ಆಕೆಯನ್ನು ಪ್ರಶ್ನಿಸುತ್ತಾ, ಅಮ್ಮ ನೀವು ಎಲ್ಲಿರೋದು? ಪ್ರತಿ ಸಲ ನಾನು ನಿಮ್ಮನ್ನು ನೋಡಿದಾಗ ನೀವು ಈ ಮರದ ಕೆಳಗೆ ಕುಳಿತುಕೊಂಡಿರ್ತೀರಾ ಎಂದು ರಾಕೇಶ್ ಪ್ರಶ್ನಿಸಿದಾಗ ಅವನ ಮಾತನ್ನು ಕೇಳಿದ ಆಕೆ ತಣ್ಣನೆಯ ಉಸಿರನ್ನು ತೆಗೆದುಕೊಂಡು ಹೇಳುತ್ತಾರೆ, ಮಗನೇ, ನಾನು ಏನಂತ ಹೇಳಲಿ, ನಾನು ಚಿಕ್ಕದಾದ ಒಂದು ಹಳ್ಳಿಯಲ್ಲಿ ನಮ್ಮದೇ ಆದ ಅದೊಂದು ದೊಡ್ಡ ಅದ್ಭುತ ಮನೆ ಇದೆ. ನನ್ನ ಗಂಡ ಬದುಕಿರುವವರೆಗೂ ನನ್ನನ್ನು ರಾಣಿಯ ಹಾಗೆ ಇಟ್ಟುಕೊಂಡಿದ್ದರು. ಆದರೆ ನನ್ನ ಗಂಡ ಹೋದ ನಂತರ ನಾನು ನನ್ನ ಮಗನಿಗೆ ಭಾರ ಆಗೋದೆ. ನನಗಿರುವ ಒಬ್ಬನೇ ಮಗ, ಅವನನ್ನು ಕಷ್ಟಪಟ್ಟು ತುಂಬ ಚೆನ್ನಾಗಿ ಓದಿಸಿದ್ವಿ. ನನ್ನ ಮಗನ ಮದುವೆಯಾದ 5 ವರ್ಷಕ್ಕೆ ಅವರ ತಂದೆ ತೀರಿ ಹೋದರು. ಇನ್ನು ಕೊನೆಯ ಕಾಲದಲ್ಲಿ ನನ್ನ ಮಗ ನನಗೆ ಆಸರೆಯಾಗಿರುತ್ತಾನೆ ಅಂದ್ಕೊಂಡಿದ್ದೆ. ಆದರೆ ಅವನಿಗೂ ಈ ತಾಯಿ ಭಾರ ಆಗೋದ್ಲು. ನನಗೆ ಈಗಲೂ ನೆನಪಿದೆ, ಆವತ್ತು ನನ್ನ ಮಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅನ್ನೋ ನೆಪವನ್ನು ಹೇಳಿ ನನ್ನನ್ನು ಇಲ್ಲಿಗೆ ತಂದು ಬಿಟ್ಟು ಹೊರಗಡೆ ನನಗೆ ಸ್ವಲ್ಪ ಕೆಲಸ ಇದೆ, ಅರ್ಧ ಗಂಟೆಯಲ್ಲಿ ವಾಪಸ್ ಬರ್ತೀನಿ ಅಂತ ಹೇಳಿ ಹೋದವನು ಇವತ್ತಿಗೆ 15 ದಿನ ಆಗ್ತಾ ಬರ್ತಿದೆ. ಇನ್ನೂವರೆಗೂ ನನ್ನ ಮಗ ನನ್ನ ಕಣ್ಣಿಗೆ ಕಾಣಿಸಲೇ ಇಲ್ಲ. ನನ್ನ ಮಗ ಇವತ್ತು ಬರ್ತಾನೆ, ನಾಳೆ ಬರ್ತಾನೆ ಅನ್ನೋ ಭರವಸೆಯಿಂದ ಇದ್ದೀನಿ. ಕ್ರಮೇಣ ನನ್ನ ಸೊಸೆಗೆ ನನ್ನ ಮುಖ ನೋಡೋದಕ್ಕೂ ಕೂಡ ಇಷ್ಟ ಇರಲಿಲ್ಲ. ಆದ್ದರಿಂದ ಅವಳು ಕೂಡ ಕೆಲಸಕ್ಕೆ ಹೋಗ್ತಿದ್ದಳು. ಹಾಗಾಗಿ ನನ್ನ ಮಗ ನನ್ನನ್ನು ಇಲ್ಲಿ ಬಿಟ್ಟು ಹೋಗಿದ್ದಾನೆ ಎಂದು ವಯಸ್ಸಾದ ಆ ತಾಯಿ ಹೇಳ್ತಾ ಹೇಳ್ತಾ ಕಣ್ಣುಗಳಲ್ಲಿ ನೀರು ಬರುತ್ತೆ. ಇನ್ನು ಇದನ್ನೆಲ್ಲ ಕೇಳಿ ರಾಕೇಶ್ಗೆ ಅವನ ತಂದೆ ತಾಯಿ ಕಳೆದುಕೊಂಡ ಆ ದಿನಗಳು ನೆನಪಿಗೆ ಬಂದು ದುಃಖದಿಂದ ಅವನ ಕಣ್ಣಲ್ಲಿ ಕಣ್ಣೀರಿನ ಹನಿಗಳು ಹೊರಬರುತ್ತೆ. ತಕ್ಷಣವೇ ಬಡವರಿಗೆಂದು ಹಂಚಲು ತಂದಿದ್ದ ಉಳಿದ ಆಹಾರವನ್ನು ತನ್ನ ಕೈಯಾರೆ ಆ ತಾಯಿಗೆ ತಿನ್ನಿಸುತ್ತಾ ಅಲ್ಲೇ ಕುಳಿತು ಆ ತಾಯಿಯ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದ. ಇನ್ನು ಅವನ ಹೆತ್ತವರ ಮರಣದ ನಂತರ ಅವನು ಸಂಪೂರ್ಣವಾಗಿ ಒಂಟಿತನವನ್ನು ಅನುಭವಿಸುತ್ತಿದ್ದ. ತಂದೆ ತಾಯಿ ಇಲ್ಲದೆ ಆ ಮನೆಗೆ ಹೋಗಬೇಕು ಎಂದರೆ ಅವನಿಗೆ ಆಗುತ್ತಿರಲಿಲ್ಲ. ಆದರೂ ಅನಿವಾರ್ಯ, ಹೇಗಿದ್ದರೂ ತಂದೆ ತಾಯಿಯ ನೆನಪಲ್ಲೇ ದಿನ ಕಳೆಯುತ್ತಿದ್ದ. ಎಷ್ಟೋ ಸಲ ತನ್ನ ಮನೆಗೂ ಕೂಡ ಹೋಗದೆ ಆಫೀಸ್ನಲ್ಲೇ ಇರುತ್ತಿದ್ದ. ಆದರೆ ಇಂದು ಅವನ ಬಳಿ ಮಾತನಾಡಿ ಅವನ ಮನಸ್ಸಿಗೆ ಎಷ್ಟೋ ಸಮಾಧಾನವಾದ ಹಾಗೆ ಕಾಣುತ್ತಿತ್ತು. ಹಾಗಾಗಿ ಕೊನೆಗೂ ಅವರ ಬಳಿ, ಅಮ್ಮ ನೀವು ನಮ್ಮ ಮನೆಯಲ್ಲಿರಿ ಎಂದು ರಾಕೇಶ್ ಹೇಳಿದ್ದನ್ನು ಕೇಳಿ ಆ ತಾಯಿ ಹೇಳುತ್ತಾರೆ, ಏನಪ್ಪ ಹೇಳ್ತಾ ಇದೀಯಾ? ನನ್ನ ಹೊಟ್ಟೆಯಲ್ಲೇ ಹುಟ್ಟಿರುವ ಸ್ವಂತ ಮಗನೇ ನನಗೆ ಸ್ವಂತದವನಾಗಿರಲಿಲ್ಲ. ನನ್ನನ್ನು ಸಾಕುವುದೇ ಕಷ್ಟ ಅಂತ ಹೇಳಿ ನನ್ನ ಮನೆಯಿಂದ ಹೊರಹಾಕಿದ. ಅಂಥದ್ರಲ್ಲಿ ನೀನು ಯಾರೋ ಹೆತ್ತಿರೋ ಮಗ, ಇನ್ನು ನೀನು ಕರ್ಕೊಂಡು ಹೋಗಿ ನನ್ನ ಭಾರನ ನೀನು ಹೊರ್ತೀಯೇನಪ್ಪ? ಬೇಡಪ್ಪ, ನನ್ನ ಮೇಲೆ ಇಷ್ಟೊಂದು ಕನಿಕರ ತೋರಿಸಬೇಡ. ಹೇಗೋ ನನ್ನ ಉಳಿದಿರುವ ಜೀವನನ ನಾನು ಹೇಗಾದರೂ ಭಿಕ್ಷೆ ಬೇಡಿ ನನ್ನ ಜೀವನವನ್ನು ಕಳೀತೀನಿ ಎಂದು ಅವರು ಹೇಳಿದ್ದನ್ನು ಕೇಳಿ ರಾಕೇಶ್ ಹೇಳುತ್ತಾನೆ, ನನಗೆ ನನ್ನವರು ಅಂತ ಹೇಳಿ ಯಾರೂ ಇಲ್ಲ. ನನ್ನ ಹೆತ್ತವರು ಒಂದು ಆಕ್ಸಿಡೆಂಟಲ್ಲಿ ನನ್ನ ತಂದೆ ತಾಯಿ ಹೋದ್ಮೇಲೆ ತಂದೆ ತಾಯಿನ ಕಳೆದುಕೊಂಡು ನಾನು ಸಂಪೂರ್ಣವಾಗಿ ಒಂಟಿಯಾಗಿ ಹೋಗಿದ್ದೇನೆ. ದಿನೇ ದಿನೇ ನನ್ನ ತಾಯಿಯ ನೆನಪು ನನಗೆ ಕಾಡ್ತಿದೆ. ಈ ರೀತಿಯಾಗಿ ಬಡವರ ಸೇವೆ ಮಾಡ್ತಾ ನನ್ನ ಪ್ರತಿಯೊಂದು ನೋವನ್ನು ಮರೆತಿದ್ದೀನಿ. ನೀವು ಆಡೋ ಪ್ರತಿಯೊಂದು ಮಾತಿನಲ್ಲೂ ನನಗೆ ನನ್ನ ತಾಯಿಯ ನೆನಪು ಬರುತ್ತೆ. ನೀವು ನನ್ನ ಜೊತೆ ನನಗೆ ತಾಯಿಯಾಗಿ ಇರಬಹುದಲ್ವಾ?
ನೀವು ಈ ರೀತಿ ಹಗಲು ರಾತ್ರಿ ಮರದ ಕೆಳಗೆ ಇರೋದು ಅಷ್ಟು ಸರಿಯಲ್ಲ. ನೀವು ನನ್ನ ಮಗ ಅಂತ ತಿಳ್ಕೊಳ್ಳಿ, ನಿಮಗೂ ಒಂದು ಆಸರೆ ಆಗುತ್ತೆ, ನನಗೂ ಒಬ್ಬ ತಾಯಿ ಸಿಗ್ತಾರೆ ಎಂದು ಹೇಳಿದ್ದನ್ನು ಕೇಳಿ ಆಕೆ ಹೇಳುತ್ತಾರೆ, ಯಾವ ಕಾಲದಲ್ಲಿ ಇದೆಯಪ್ಪ, ನನ್ನ ಸ್ವಂತ ಮಗನೇ ನನ್ನ ಭಾರವನ್ನು ಹೊರಲಿಲ್ಲ. ಇನ್ನು 2 ದಿನಕ್ಕೆ ನಾನು ನಿನಗೆ ಹೊರೆಯಾಗಿ ಹೋಗ್ತೀನಿ. ಆಮೇಲೆ ನೀನು ಕೂಡ ಮನೆಯಿಂದ ಹೊರ ಹಾಕ್ತೀಯ. ಅಷ್ಟೇ ಬೇಡಪ್ಪ, ಈಗಾಗಲೇ ನನ್ನ ಮಗ ಕೊಟ್ಟಿರುವ ಕಷ್ಟನೇ ನನ್ನ ಕೈಯಲ್ಲಿ ಅರಗಿಸಿಕೊಳ್ಳುವುದಕ್ಕೆ ಆಗ್ತಿಲ್ಲ ಎಂದು ಅವರು ಹೇಳಿದ್ದನ್ನು ಕೇಳಿ ರಾಕೇಶ್ ಹೇಳ್ತಾನೆ, ಅಮ್ಮ, ಪ್ರತಿಯೊಬ್ಬರೂ ಒಂದೇ ರೀತಿ ಇರ್ತಾರೆ ಅಂತ ತಿಳ್ಕೊಳ್ಳೋದು ನಿಮ್ಮ ತಪ್ಪು. ನಿಮ್ಮನ್ನ ತಾಯಿ ಅಂತ ಕರೆದ ಮೇಲೆ ಮಗನಾಗಿ ನನಗೆ ನೀವು ಭಾರ ಆಗ್ತೀರಾ? ನನ್ನನ್ನು ನಂಬಿ, ನೀವು ನನಗೆ ಯಾವತ್ತಿಗೂ ಭಾರ ಆಗೋದಿಲ್ಲ. ನನಗೆ ತಾಯಿಯೇ ಇಲ್ಲ, ಆದರೆ ತಾಯಿಗಿಂತ ಹೆಚ್ಚಾಗಿ ನಿಮ್ಮನ್ನು ನೋಡಿಕೊಳ್ಳುತ್ತೇನೆ. ಹೌದು, ನೀವು ಹೇಳಿದ್ದು ನಿಜಾನೇ, ನಿಮ್ಮ ಮಗ ಮನೆಯಿಂದ ಹೊರ ಹಾಕಿದ್ದಾನೆ. ಆದರೆ ಪ್ರತಿಯೊಬ್ಬ ಮಗನೂ ಅದೇ ರೀತಿ ಇರಲ್ಲ. ತಂದೆ ತಾಯಿನ ಕಳೆದುಕೊಂಡುವವರಿಗೆ ಗೊತ್ತಿರುತ್ತೆ ತಂದೆ ತಾಯಿಯ ಬೆಲೆ ಏನು ಅನ್ನೋದು. ನಾನು ನಿಮ್ಮನ್ನು ಯಾವತ್ತಿಗೂ ಹೊರೆ ಅಂತ ಹೇಳುವುದಿಲ್ಲ. ಒಬ್ಬ ಒಳ್ಳೆ ಮಗನಾಗಿ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಈ ದೇವಸ್ಥಾನದ ಮುಂದೆ ನಿಂತು ಆ ಭರವಸೆಯನ್ನು ನಿಮಗೆ ನಾನು ಕೊಡ್ತೀನಿ ಎಂದು ಅವನು ಹೇಳಿದ್ದನ್ನು ಕೇಳಿ ಆಳವಾದ ಉಸಿರನ್ನು ತೆಗೆದುಕೊಂಡು ಆ ತಾಯಿ ಸರೋಜರವರ ಗಂಟಲು ಕಟ್ಟಿಕೊಂಡು ಕಣ್ಣಲ್ಲಿ ನೀರು ಬರಲಾರಂಭಿಸಿತು. ಅಷ್ಟರಲ್ಲಿ ರಾಕೇಶ್ ಹೇಳ್ತಾನೆ, ಅಮ್ಮ, ಇನ್ನು ನೀವು ಏನು ಹೇಳಬೇಡಿ ಎಂದು ಹೇಳಿ ರಾಕೇಶ್ ಅವರ ಕೈ ಹಿಡಿದು, ಬಾ ಅಮ್ಮ, ಈಗ ಜಾಸ್ತಿ ಯೋಚನೆ ಮಾಡಬೇಡ, ಈಗ ನೀನು ನಿನ್ನ ಮನೆಗೆ ಬರ್ತಿದೀಯಾ ಅಂತ ತಿಳ್ಕೊ ಎಂದು ಹೇಳಿದ್ದನ್ನು ಕೇಳಿ ಅವರ ಮನಸ್ಸು ಕರಗುತ್ತದೆ. ಅವರು ಅವನ ಕೈ ಹಿಡಿದಾಗ ಅವನ ಮುಖ ನೋಡಿದರು. ಆಗ ಅವನ ಕಣ್ಣಲ್ಲಿ ಅವರಿಗೆ ಸತ್ಯ ಕಾಣಿಸಿತು. ಬಹುಶಃ ಆ ದೇವರೇ ನನಗೆ ದಾರಿ ತೋರಿಸಿದ್ದಾನೆ ಅನ್ಸುತ್ತೆ ಎನ್ನುವ ನಂಬಿಕೆ ಅವರಿಗೆ ಬರುತ್ತಿತ್ತು. ಹಾಗಾಗಿ ರಾಕೇಶ್ ಅವರನ್ನು ತನ್ನ ಗಾಡಿಯಲ್ಲಿ ಕೂರಿಸಿಕೊಂಡು ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಇನ್ನು ಈ ಘಟನೆ ನಡೆದು ಸುಮಾರು 8 ತಿಂಗಳು ಕಳೆದು ಹೋಗಿರುತ್ತೆ. ಸರೋಜರವರು ಕೂಡ ಆ ಮನೆಯನ್ನು ಹೊಂದಿಕೊಂಡು ಹೋಗಲು ಶುರು ಮಾಡ್ತಾರೆ. ರಾಕೇಶ್ ಕೂಡ ಕೆಲಸದಿಂದ ಸರಿಯಾದ ಸಮಯಕ್ಕೆ ಮನೆಗೆ ಬರುತ್ತಿದ್ದ. ಇನ್ನು ಅವನು ಕೆಲಸದಿಂದ ಮನೆಗೆ ಬರುವ ಮುಂಚೆ ಆ ತಾಯಿ ಅವರ ಕೈಯಲ್ಲಿ ಆದಷ್ಟು ಆ ಮಗನಿಗಾಗಿ ಅಡುಗೆಯನ್ನು ಕೂಡ ಮಾಡಿ ಇಡುತ್ತಿದ್ದರು. ಇತ್ತ ರಾಕೇಶ್ ಕೂಡ ದಿನ ಬೆಳಗ್ಗೆ ಬೇಗ ಎದ್ದು ಆ ತಾಯಿಯನ್ನು ಪಕ್ಕದಲ್ಲೇ ಇರೋ ಪಾರ್ಕಿಗೆ ವಾಕಿಂಗ್ ಎಂದು ಕರೆದುಕೊಂಡು ಹೋಗುತ್ತಿದ್ದ. ಹಾಗಾಗಿ ಆಕೆಯ ಮನಸ್ಸು ಕೂಡ ಹಗುರವಾಗುತ್ತಿತ್ತು. ಹಾಗೂ ದಿನ ಬೆಳಗ್ಗೆ ಸರೋಜರವರು ಪೂಜೆ ಮಾಡಿದ ನಂತರವೇ ಅವರ ದಿನವನ್ನು ಶುರು ಮಾಡುತ್ತಿದ್ದರು. ಹಾಗಾಗಿ ಅವರ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಗುತ್ತಿತ್ತು. ಇದರಿಂದಾಗಿ ಅವರಿಗೆ ಅದು ಅವರ ಸ್ವಂತ ಮನೆ ಎನಿಸುತ್ತಿತ್ತು. ಇತ್ತ ಒಂಟಿಯಾಗಿದ್ದ ರಾಕೇಶ್ಗೂ ತಾಯಿಯ ನಿಜವಾದ ಪ್ರೀತಿ ಸಿಕ್ಕಿತು.
ಇಬ್ಬರು ಪರಸ್ಪರ ಸಂತೋಷವಾಗಿದ್ದರು. ತದನಂತರ ಅಂದು ಬೆಳಗಿನ ಜಾವ ಪೂಜೆ ಮುಗಿದ ನಂತರ ರಾಕೇಶ್ ಹೇಳ್ತಾನೆ, ಅಮ್ಮ, ನನಗೂ ಈ ಕೆಲಸದಿಂದ ಅಷ್ಟೇನು ಇನ್ಕಮ್ ಸಿಗುತ್ತಿಲ್ಲ. ಹಾಗಾಗಿ ನಾನು ನನ್ನ ಫ್ರೆಂಡ್ ಸೇರಿ ಒಂದು ಸ್ವಂತ ಬಿಸಿನೆಸ್ ಮಾಡಬೇಕು ಅಂದ್ಕೊಂಡಿದ್ದೇವೆ. ಅದಕ್ಕೆ ಇವತ್ತು ನಾನು ಆಫೀಸ್ಗೆ ಹೋಗೋದಿಲ್ಲ. ನಾನು ಶುರು ಮಾಡ್ತಾ ಇರೋ ಆ ಕೆಲಸಕ್ಕೆ ನಿನ್ನ ಆಶೀರ್ವಾದ ಬೇಕು. ಇವತ್ತು ಪೂಜೆ ಇಟ್ಕೊಂಡಿದ್ದೇನೆ, ನೀನೇ ಬಂದು ಪೂಜೆ ಮಾಡಬೇಕು ಎಂದು ರಾಕೇಶ್ ಹೇಳಿದ್ದನ್ನು ಕೇಳಿ ರಾಕೇಶ್ ತಾಯಿಯಾದ ಸರೋಜರವರು ಸಂತೋಷ ಪಡುತ್ತಾ, ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀಯಪ್ಪ, ನನ್ನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತೆ. ನೀನು ಮಾಡ್ತಾ ಇರೋ ಈ ಚಿಕ್ಕ ಕೆಲಸ ಇನ್ನು ದೊಡ್ಡದಾಗಿ ಬೆಳೆಯಲಿ, ಆ ದೇವರ ದಯೆಯಿಂದ ಎಲ್ಲ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಪ್ಪ ಎಂದು ಸಂತೋಷದಿಂದ ಆಶೀರ್ವಾದ ಮಾಡ್ತಾರೆ. ಇದನ್ನು ಕೇಳಿ ರಾಕೇಶ್ ಕಣ್ಣಲ್ಲಿ ಹೊಸ ಭರವಸೆಯ ಕಿರಣ ಮೂಡಿ ಬಂದಿತ್ತು. ಇತ್ತ ರಾಕೇಶ್ ತನ್ನ ಸ್ನೇಹಿತನ ಜೊತೆ ಸೇರಿ ಒಂದು ಗೌರ್ಮೆಂಟ್ ಫ್ಯಾಕ್ಟರಿಯನ್ನು ತೆರೆಯುವ ನಿರ್ಧಾರವನ್ನು ಮಾಡಿರುತ್ತಾನೆ. ದಿನ ಕಳೆದ ಹಾಗೆ ಅವನು ಶುರು ಮಾಡಿದ ಹೊಸ ಕೆಲಸದಲ್ಲಿ ಅವನಿಗೆ ಇನ್ನಷ್ಟು ಲಾಭ ಬರಲು ಶುರು ಆಗುತ್ತೆ. ಹಾಗಾಗಿ ರಾಕೇಶ್ ಇನ್ನೊಂದು ಹೆಜ್ಜೆ ಮುಂದಿಡುತ್ತಾ ಇನ್ನೊಂದು ಫ್ಯಾಕ್ಟರಿಯನ್ನು ಓಪನ್ ಮಾಡಲು ನಿರ್ಧಾರ ಮಾಡ್ತಾನೆ. ಇದರಿಂದಾಗಿ ಅವನು ಕೆಲಸದಲ್ಲಿ ಇನ್ನಷ್ಟು ಬ್ಯುಸಿ ಆಗಿರುತ್ತಿದ್ದು, ಹಾಗಾಗಿ ಒಂದು ದಿನ ಸರೋಜರವರು ರಾಕೇಶ್ನ ಬಳಿ ಹೇಳುತ್ತಾರೆ, ನೋಡಪ್ಪ, ಕೆಲಸ ಒಂದೇ ಜೀವನ ಅಲ್ಲ. ಈಗಾಗಲೇ ನಿನ್ನ ಜೀವನದಲ್ಲಿ ಇಷ್ಟೆಲ್ಲ ಸಾಧನೆಯನ್ನು ಮಾಡಿದ್ದೀಯಾ, ಎಷ್ಟು ದಿನ ಅಂತ ಹೀಗೆ ಒಂಟಿಯಾಗಿರ್ತೀಯಾ? ನೀನು ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗಬಹುದಲ್ವಾ ಎಂದಾಗ ರಾಕೇಶ್ ಹೇಳ್ತಾನೆ, ಹೌದಮ್ಮ, ನೀವು ಹೇಳ್ತಾ ಇರೋದು ನಿಜಾನೇ, ಆದರೆ ಕೆಲಸದ ಮಧ್ಯೆ ಮದುವೆಯ ವಿಷಯದ ಬಗ್ಗೆ ಗಮನನೇ ಕೊಡಲಿಲ್ಲ ಎಂದು ಹೇಳುತ್ತಾ, ಅಮ್ಮ, ನನ್ನ ಗಮನದಲ್ಲಿ ನನ್ನ ಸ್ನೇಹಿತನಿಗೆ ಪರಿಚಯ ಇರುವವರ ಮನೆಯಲ್ಲಿ ಒಂದು ಹುಡುಗಿ ಇದ್ದಾಳೆ, ಅವಳು ಕೂಡ ಓದಿರೋ ಹುಡುಗಿನೇ. ಆ ಹುಡುಗಿಗೆ ಹುಡುಗನನ್ನು ಹುಡುಕ್ತಾ ಇದ್ದಾರೆ ಅಂತ ಗೊತ್ತಾಯಿತು. ನೋಡಲು ಚೆನ್ನಾಗಿದ್ದಾಳೆ. ನೀನು ಒಪ್ಪಿಗೆಯನ್ನು ಕೊಟ್ಟರೆ ವಿಷಯನ ಮುಂದುವರಿಸಬಹುದು ಎಂದು ರಾಕೇಶ್ ಹೇಳಿದ್ದನ್ನು ಕೇಳಿ ಆಕೆ ಹೇಳುತ್ತಾರೆ, ಇದರಲ್ಲಿ ಕೇಳೋದು ಏನಿದೆ? ಏನಪ್ಪ, ಜೀವನ ಪೂರ್ತಿ ಬದುಕಬೇಕಾಗಿರುವುದು ನೀನು, ನಿನಗೆ ಇಷ್ಟ ಆಗಿದೆ ಅಂದಮೇಲೆ ಮುಂದಿನ ಕಾರ್ಯವನ್ನು ಮಾಡಿಬಿಡೋಣ ಎಂದು ಹೇಳಿ ಬೇರೆ ದಿನವೇ ಹುಡುಗಿಯನ್ನು ನೋಡಲು ಹೋಗ್ತಾರೆ. ಇನ್ನು ಹುಡುಗನನ್ನು ನೋಡಿದ ರಶ್ಮಿ ತಂದೆ ತಾಯಿ ಕೂಡ ಮದುವೆಗೆ ಒಪ್ಪಿಗೆ ಕೊಟ್ಟಾಗ ಕೇವಲ 15 ದಿನದಲ್ಲಿ ಯಾವುದೇ ರೀತಿಯ ಆಡಂಬರ ಇಲ್ಲದೆ ಸರಳ ರೀತಿಯಲ್ಲಿ ಮದುವೆ ಮಾಡಿಕೊಂಡು ರಶ್ಮಿಯನ್ನು ಮನೆ ತುಂಬಿಸಿಕೊಳ್ಳುತ್ತಾರೆ. ಇತ್ತ ಮನೆಯಲ್ಲಿ ಸರೋಜರವರ ಗುಣ ಹಾಗೂ ಅವರ ವಾತ್ಸಲ್ಯದಿಂದ ರಶ್ಮಿ ತುಂಬ ಪ್ರಭಾವಿತಳಾಗಿದ್ದಳು. ಸಮಯ ಕಳೆದ ಹಾಗೆ ರಶ್ಮಿ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಡುತ್ತಾಳೆ. ಹೆಣ್ಣು ಮಗು ಆಯಿತು ಅನ್ನೋ ಕಾರಣಕ್ಕೆ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿದ್ದರು. ಮನೆಯಲ್ಲಿ ಸಂತಸ ತುಂಬಿತ್ತು. ನಿಜವಾಗಿಯೂ ಈಗ ಸರೋಜರವರು ಅಜ್ಜಿಯಾದ ಸುಖವನ್ನು ಪಡೆದುಕೊಂಡರು. ರಶ್ಮಿ ಕೂಡ ತನ್ನ ಗಂಡನ ಕೆಲಸದಲ್ಲಿ ಗಂಡನಿಗೆ ಸಂಪೂರ್ಣವಾಗಿ ಬೆಂಬಲಿಸುತ್ತಿದ್ದಳು. ಇದನ್ನೆಲ್ಲ ನೋಡಿದ ರಾಕೇಶ್ ತಾಯಿ ಎನ್ನುವ ಆಶೀರ್ವಾದ ಹೊಂದಿದ್ದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು ಎನ್ನುವುದು ಅವನಿಗೆ ಅರ್ಥವಾಗತೊಡಗಿತ್ತು.
ಅವನು ಶುರು ಮಾಡಿದ ಆ ಕೆಲಸ ಇನ್ನೂ ಎತ್ತರಕ್ಕೆ ತಲುಪಲು ಶುರುವಾಯಿತು. ಇನ್ನು ಹಲವೆಡೆ ವಿವಿಧ ನಗರಗಳಲ್ಲಿ ಅವನು ಫ್ಯಾಕ್ಟರಿಗಳನ್ನು ಸ್ಥಾಪಿಸಿದನು. ಅವನು ಸ್ಥಾಪಿಸಿದ ಫ್ಯಾಕ್ಟರಿಗಳಲ್ಲಿ ಸಾವಿರಾರು ನೌಕರರು ಕೆಲಸ ಮಾಡುತ್ತಿದ್ದರು. ಚಿಕ್ಕದಾಗಿ ಶುರು ಮಾಡಿದ ಆ ಕೆಲಸ ಅವನಿಗೆ ತುಂಬ ದೊಡ್ಡದ ಮಟ್ಟಿಗೆ ಯಶಸ್ಸನ್ನು ತಂದುಕೊಡುತ್ತದೆ. ಇತ್ತ ತನ್ನ ತಾಯಿಯನ್ನು ದೇವಸ್ಥಾನದ ಬಳಿ ಬಿಟ್ಟು ಹೋದ ಮಗನ ಪರಿಸ್ಥಿತಿ ದಿನೇ ದಿನೇ ಕೆಡ್ತಾ ಬಂದಿತ್ತು. ಮನೆಯಲ್ಲಿ ನಡೆಯುತ್ತಿದ್ದ ಚಿಕ್ಕ ಪುಟ್ಟ ತಪ್ಪುಗಳನ್ನು ಸರಿಪಡಿಸದೆ ಹೆಂಡತಿಯ ಜೊತೆ ಸುಖವಾಗಿರಬಹುದು ಎನ್ನುವ ಕಾರಣಕ್ಕಾಗಿ ತನ್ನ ತಾಯಿಯನ್ನು ಮನೆಯಿಂದ ಹೊರಹಾಕಿ ಬೀದಿ ಪಾಲು ಮಾಡಿದ ಮಗನಿಗೆ ತನ್ನ ಪಾಪ ಪ್ರಜ್ಞೆ ಕಾಡುತ್ತಿತ್ತು. ಮನೆಯಲ್ಲಿ ಕಷ್ಟ ಹೆಚ್ಚಾಗುತ್ತಲೇ ಇತ್ತು. ತನ್ನ ತಾಯಿಯನ್ನು ದೇವಸ್ಥಾನದ ಬಳಿ ಬಿಟ್ಟು ಬಂದಾಗಿನಿಂದ ಅವನ ಒಳಮನಸ್ಸು ಗೋಳಾಡುತ್ತಿತ್ತು. ಅವನು ಪಡುತ್ತಿದ್ದ ಕಷ್ಟವನ್ನು ಯಾರೊಂದಿಗೂ ಹೇಳಿಕೊಳ್ಳಲಾಗದೆ ತಡಪಡಿಸುತ್ತಿದ್ದ. ಈಗ ಆ ಮನೆಯಲ್ಲಿ ಅವನ ಹೆಂಡತಿಯ ರಾಜ್ಯವಾಗಿ ಬಿಟ್ಟಿತ್ತು. ಮನೆಯಲ್ಲಿ ಖರ್ಚು ಇನ್ನೂ ಹೆಚ್ಚಾಗುತ್ತಲೇ ಇತ್ತು. ದುಡಿದ ದುಡ್ಡು ನಿಲ್ಲುತ್ತಿರಲಿಲ್ಲ. ಮನೆಯಲ್ಲಿ ಏನಾದರೂ ಒಂದು ತೊಂದರೆ ಬರುತ್ತಲೇ ಇರ್ತಿತ್ತು. ಕೆಲಸ ಕೂಡ ಕಳೆದುಕೊಳ್ಳುತ್ತಾನೆ. ಹೀಗೆ ತುಂಬಾನೇ ಕಷ್ಟದ ದಿನಗಳನ್ನು ನೋಡ್ತಾನೆ. ಈಗ ಅವರಿಬ್ಬರು ಅಕ್ಕಿಯಿಂದ ಹಿಡಿದು ಬೇಳೆಯವರೆಗೂ ಒಂದೊಂದರ ಬೆಲೆಯು ಅವರಿಗೆ ಅರ್ಥವಾಗತೊಡಗಿತು. ಮನೆಯ ಖರ್ಚಿಗೂ ಸಹ ಅಲೆದಾಡುವ ಪರಿಸ್ಥಿತಿ ಬಂದು ಬಿಟ್ಟಿತು. ಅವನು ಪಡುತ್ತಿದ್ದ ಕಷ್ಟವನ್ನು ನೋಡಿದ ಅವನ ಸ್ನೇಹಿತನೊಬ್ಬ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಶಿಫಾರಸಿನ ಮೇರೆಗೆ ಸಂಜಯ್ನನ್ನ ಅವನ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಸಿಕೊಳ್ಳುತ್ತಾನೆ. ಆದರೂ ಅವನಿಗೆ ಕಷ್ಟಗಳು ಮಾತ್ರ ಕಡಿಮೆಯಾಗುವುದಿಲ್ಲ. ಹೇಗೋ ಸ್ವಲ್ಪ ಮಟ್ಟಿಗೆ ಜೀವನ ಸಾಗಿಸುತ್ತಾ ಬರ್ತಾ ಇದ್ದ. ಇತ್ತ ರಾಕೇಶ್ ಕಂಪನಿಯಲ್ಲಿ ವಾರ್ಷಿಕ ಹಬ್ಬ ಆಚರಿಸುತ್ತಿದ್ದರಿಂದ ಎಲ್ಲ ಉದ್ಯೋಗಿಗಳಿಗೆ ಅವರ ಸಾಮರ್ಥ್ಯದ ಪ್ರಕಾರ ಪ್ರಶಸ್ತಿಗಳನ್ನು ವಿತರಿಸಲಾಗಿತ್ತು. ರಾಕೇಶ್ ಶ್ರಮ ಹಾಗೂ ಅರ್ಹತೆಯ ಆಧಾರದ ಮೇಲೆ ಪ್ರಶಸ್ತಿಯನ್ನು ಕೊಡಲು ನಿರ್ಧಾರ ಮಾಡಿರುತ್ತಾರೆ. ಹಾಗಾಗಿ ಅಂದು ತನ್ನ ಹೆಂಡತಿ, ಮಕ್ಕಳು ಹಾಗೂ ತಾಯಿಯ ಜೊತೆ ಕಾರ್ಯಕ್ರಮಕ್ಕೆ ಹೋಗಿ ಬರುವಾಗ ದಾರಿಯಲ್ಲಿ ಎದುರಿನಿಂದ ಬರುತ್ತಿದ್ದ ಒಂದು ಟೆಂಪೋ ಚಲಿಸುತ್ತಿದ್ದ ಒಂದು ಸ್ಕೂಟರ್ಗೆ ಡಿಕ್ಕಿ ಹೊಡೆದು ಗಾಡಿಯಲ್ಲಿದ್ದವರಿಗೆ ತುಂಬ ತೀವ್ರವಾಗಿ ಗಾಯವಾಗಿರುವುದನ್ನು ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಮನೆಗೆ ಹೋಗುತ್ತಿದ್ದ ತಾಯಿಯ ಕಣ್ಣಿಗೆ ಬಿದ್ದ ತಕ್ಷಣ ಅವರಿಗೆ ಗಾಬರಿಯಾಗುತ್ತೆ. ತಕ್ಷಣವೇ ಹೋಗುತ್ತಿದ್ದ ಕಾರನ್ನು ನಿಲ್ಲಿಸಿ ನೋಡಿದಾಗ ಆಕ್ಸಿಡೆಂಟ್ ಆಗಿದ್ದದ್ದು ಸ್ವಂತ ಮಗ ಹಾಗೂ ಸೊಸೆಯಾಗಿರುತ್ತಾರೆ. ಮಗನ ಸ್ಥಿತಿ ತುಂಬ ಚಿಂತಾಜನಕವಾಗಿರುತ್ತೆ. ಕೈ ಮೂಳೆ ಮುರಿದು ಅವನ ಹೆಂಡತಿ ತುಂಬ ತೀವ್ರವಾಗಿ ಗಾಯಗೊಂಡಿರುತ್ತಾಳೆ. ಇಬ್ಬರಿಗೂ ಎದ್ದು ನಿಲ್ಲುವುದಕ್ಕೂ ಕೂಡ ಆಗುತ್ತಿರಲಿಲ್ಲ. ಇದನ್ನು ನೋಡಿದ ಅವನ ತಾಯಿಗೆ ಒಂದು ಕ್ಷಣಕ್ಕೆ ಗಾಬರಿಯಾಗಿ ಬಿಡುತ್ತೆ. ಜೊತೆಯಲ್ಲಿದ್ದ ರಾಕೇಶ್ಗೆ, ನೋಡಪ್ಪ, ಮೊದಲು ಇವರನ್ನ ಆಸ್ಪತ್ರೆಗೆ ಕರ್ಕೊಂಡು ನಡಿ, ಯಾಕೆ ಏನು ಅಂತ ಏನು ಕೇಳಬೇಡ ಎಂದು ಆಕೆ ಹೇಳಿದ ತಕ್ಷಣ ಅವರ ಮಾತಿಗೆ ರಾಕೇಶ್ ಕೂಡ ಏನು ಹೇಳದೆ ತಕ್ಷಣವೇ ಅವರಿಬ್ಬರನ್ನು ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಯನ್ನು ಕೊಡಿಸುತ್ತಾನೆ. ಇತ್ತ ಆಸ್ಪತ್ರೆಯಲ್ಲಿ ತಾಯಿ ಕಣ್ಣೀರು ಹಾಕುತ್ತಿರುವುದನ್ನು ರಾಕೇಶ್ ನೋಡಿ ತುಂಬ ಕಾತುರದಿಂದ ತಾಯಿಯನ್ನು ಪ್ರಶ್ನಿಸಿದಾಗ ಅದಕ್ಕೆ ಆಕೆ ಎಲ್ಲ ಕಥೆಯನ್ನು ಹೇಳುತ್ತಾ, ಅವನು ಬೇರೆ ಯಾರೂ ಅಲ್ಲ, ತಾಯಿ ಅಂದರೆ ಹೊರೆ ಅಂತ ತಿಳ್ಕೊಂಡು ಮನೆಯಿಂದ ಹೊರಹಾಕಿದ ನಾನು ಹೆತ್ತ ಮಗ. ಆದರೆ ಇವತ್ತು ಅವನು ಇರುವ ಪರಿಸ್ಥಿತಿಯನ್ನು ನೋಡಿ ನನ್ನ ಕರುಳು ಚುರುಕು ಅನ್ನುತ್ತಿದೆ ಎಂದು ಆಕೆ ಕಣ್ಣೀರು ಹಾಕುತ್ತಾ ಹೇಳಿದ್ದನ್ನು ನೋಡಿ ರಾಕೇಶ್ ಹೇಳುತ್ತಾನೆ, ಅಮ್ಮ ಎಷ್ಟು ದೊಡ್ಡ ಮನಸ್ಸು ನಿಂದು, ಅದಕ್ಕೆ ಹೇಳೋದು ತಾಯಿ ಪ್ರೀತಿಗೆ ಸರಿಸಾಟಿ ಯಾರೂ ಇಲ್ಲ ಅಂತ ಹೇಳಿ. ನಿನ್ನ ಮೇಲೆ ಮಗ ಇಷ್ಟೆಲ್ಲ ಮಾಡಿದ್ರು ನಿನ್ನ ಮನಸ್ಸಲ್ಲಿ ಮಗನಿಗೋಸ್ಕರ ಇರೋ ಪ್ರೀತಿ ವಾತ್ಸಲ್ಯ ಒಂದಿಷ್ಟು ಕಮ್ಮಿ ಆಗಿಲ್ಲ ಅಮ್ಮ. ಆದರೆ ಒಂದು ಮಾತು ಹೇಳ್ತೀನಿ ಕೇಳು, ಇದನ್ನೇ ಹೇಳೋದು ಕರ್ಮಫಲ ಅಂತ ಹೇಳಿ, ಮಾಡಿದ್ದನ್ನು ಅನುಭವಿಸಲೇಬೇಕು ಎಂದು ಹೇಳಿ ಸುಮ್ಮನಾಗ್ತಾನೆ. ಆದರೆ ತಾಯಿಯ ಹೃದಯ ಕೇಳಬೇಕಲ್ವಾ? ಅವರ ಮಗ ಹಾಗೂ ಸೊಸೆ ಬೆಡ್ ಮೇಲೆ ಅಸಹಾಯಕರಾಗಿ ಮಲಗಿರುವುದನ್ನು ನೋಡಿ ಆಕೆ ರಾಕೇಶ್ನ ಬಳಿ ಹೇಳ್ತಾರೆ, ನೋಡಪ್ಪ, ಅವರಿಗೆ ವಾಸಿಯಾಗುವವರೆಗೂ ಮಗ ಸೊಸೆ ಜೊತೆ ಸ್ವಲ್ಪ ಸಮಯ ಕಳೀತೀನಿ. ಅಮ್ಮ, ನಿನಗೆ ಏನು ಸರಿ ಅನಿಸುತ್ತೋ ಅದನ್ನೇ ಮಾಡು, ನಿನ್ನ ಕರ್ಕೊಂಡು ಹೋಗೋದಕ್ಕೆ ಮತ್ತೆ ನಾನು ಬರ್ತೀನಿ ಎಂದು ಹೇಳಿ ಅವರ ಕೈಗೆ ಸ್ವಲ್ಪ ದುಡ್ಡನ್ನು ಕೊಟ್ಟು, ಅಮ್ಮ ಇನ್ನು ಏನಾದರೂ ದುಡ್ಡಿನ ಅವಶ್ಯಕತೆ ಇದ್ದರೆ ನನಗೆ ತಿಳಿಸು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ ರಾಕೇಶ್. ಹಗಲು ರಾತ್ರಿ ಅನ್ನದೇ ತನ್ನ ಮಗ ಮತ್ತು ಸೊಸೆಯ ಬೇಕು ಬೇಡಗಳನ್ನೆಲ್ಲ ನೋಡಿಕೊಂಡು, ಜೊತೆಗೆ ಮಗನ ಮಕ್ಕಳನ್ನು ಕೂಡ ನೋಡಿಕೊಂಡು ಇಬ್ಬರ ಆರೋಗ್ಯ ಸುಧಾರಿಸುವವರೆಗೂ ಅಲ್ಲೇ ಇರ್ತಾರೆ. ಇತ್ತ ರಾಕೇಶ್ ಕೂಡ ಅವರ ತಾಯಿಯ ಪ್ರತಿ ಹೆಜ್ಜೆಯಲ್ಲೂ ಸಂಪೂರ್ಣವಾಗಿ ಸಹಾಯ ಮಾಡುತ್ತಿದ್ದ. ಒಂದು ಕಡೆ ಮಗನ ಆರೋಗ್ಯವು ಸರಿ ಹೋಗ್ತಾ ಬಂದಿತ್ತು. ಹಾಗಾಗಿ ಅವನ ತಾಯಿ ಕೂಡ ಅಲ್ಲಿಂದ ಹೊರಡಲು ನಿಂತಿದ್ದರು. ಆದರೆ ಆಕೆಯ ಮಗ ಕಣ್ಣೀರು ಹಾಕುತ್ತಾ ತನ್ನ ತಾಯಿಯ ಬಳಿ ಕ್ಷಮೆ ಕೇಳುತ್ತಾ, ಅಮ್ಮ ನನ್ನನ್ನು ಕ್ಷಮಿಸು, ನಾನು ನಿನ್ನ ಮನೆಯಿಂದ ಹೊರಗೆ ಹಾಕಿ ತುಂಬ ದೊಡ್ಡ ತಪ್ಪು ಮಾಡಿದೆ. ಆ ತಪ್ಪಿಗೆ ಆ ದೇವರು ಇವತ್ತು ನನಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಆದರೂ ಇದನ್ನೆಲ್ಲ ನೀನು ಮನಸ್ಸಲ್ಲಿ ಇಟ್ಟುಕೊಳ್ಳದೆ ನನಗೋಸ್ಕರ ಹಗಲು ರಾತ್ರಿ ಅನ್ನದೆ ಇಷ್ಟೆಲ್ಲ ಮಾಡಿದೀಯಾ ಎಂದು ಹೇಳಿ ಮಗ ಹಾಗೂ ಸೊಸೆ ಇಬ್ಬರು ತಾಯಿಯ ಬಳಿ, ಅಮ್ಮ ನನ್ನನ್ನು ಕ್ಷಮಿಸು, ನನ್ನನ್ನು ಬಿಟ್ಟು ಹೋಗಬೇಡ ಎಂದು ಮಗ ಹೇಳಿದ್ದನ್ನು ಕೇಳಿ ತಾಯಿ ಹೇಳ್ತಾರೆ, ಈ ಬುದ್ಧಿ ಮೊದಲೇ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ತಾಯಿ ಅಂದರೆ ಕಸಕ್ಕಿಂತ ಕಡೆ ಅಂದ್ಕೊಂಡಿದ್ದ ನಿನಗೆ ನಿನ್ನ ತಪ್ಪಿನ ಅರಿವಾಗಿದೆ. ಆದರೆ ಈಗ ಪಶ್ಚಾತ್ತಾಪ ಪಡುವುದರಿಂದ ಏನು ಪ್ರಯೋಜನ? ಅವತ್ತು ನನ್ನ ಮಗ ರಾಕೇಶ್ ಇಲ್ಲದೇ ಇದ್ದಿದ್ರೆ ಇಷ್ಟೊತ್ತಿಗೆ ನಾನು ಭೂಮಿ ಮೇಲೇ ಇರ್ತಾ ಇರಲಿಲ್ಲ. ನನಗೂ ನನ್ನ ಮಗ ರಾಕೇಶ್ ಹಾಗೂ ಸೊಸೆ ಇದ್ದಾರೆ. ನಾನಂದರೆ ಪ್ರಾಣನೇ ಬಿಡ್ತಾರೆ. ಆ ದೇವರ ದಯೆಯಿಂದ ನಿಮ್ಮಿಬ್ಬರಿಗೂ ಒಳ್ಳೆಯದಾಗಲಿ. ನೋಡು, ನಿನಗೂ ಮಕ್ಕಳಿದ್ದಾರೆ, ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸು. ಸರಿ, ಈಗ ನನ್ನ ಮಗ ಹೊರಗಡೆ ಬಂದು ಕಾಯುತ್ತಿದ್ದಾನೆ, ನಾನು ಹೊರಡುತ್ತೇನೆ ಎಂದು ಹೇಳಿ ಅವರ ಬ್ಯಾಗನ್ನು ಎತ್ತಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದ ವಿಷಯವೇನೆಂದರೆ, ಒಂದು ಹೆಣ್ಣು ತಾಯಿಯಾದ ನಂತರ ತನಗೇನು ಬಯಸದೆ ತನ್ನ ಮಕ್ಕಳ ಸುಖದಲ್ಲೇ ತನ್ನ ಸಂತೋಷವನ್ನು ಹುಡುಕುತ್ತಾ ತನ್ನ ಇಡೀ ಜೀವನವನ್ನು ಕಳೆದು ಬಿಡುತ್ತಾಳೆ. ತಾಯಿ ಇಲ್ಲದೆ ತವರಿಲ್ಲ, ತಾಯಿ ಇಲ್ಲದೆ ಜೀವನವಿಲ್ಲ. ತಾಯಿ ಎಂದರೆ ಬರೀ ಪದವಲ್ಲ, ಪದೇ ಪದೇ ಸಿಗುವ ವಸ್ತು ಕೂಡ ಅಲ್ಲ. ತಾಯಿಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ, ಹುಡುಕಿದರೂ ಸಿಗುವುದಿಲ್ಲ. ಅವಳನ್ನು ಒಮ್ಮೆ ಕಳೆದುಕೊಂಡರೆ ಜೀವನದಲ್ಲಿ ನೆಮ್ಮದಿಯೇ ಇಲ್ಲ. 9 ತಿಂಗಳು ನಮ್ಮನ್ನು ಹೊತ್ತು ಹೆತ್ತು ತಾಯಿ ನಾವು ಹುಟ್ಟುವಾಗ ಸಂತೋಷದ ಕಣ್ಣೀರನ್ನು ಹಾಕುತ್ತಾಳೆ. ಹೇಳುತ್ತಾ ಹೋದರೆ ಎಂದಿಗೂ ಮುಗಿಯದ ಅನುಬಂಧವೇ ತ್ಯಾಗಮಯಿ ತಾಯಿ. ನೀನು ಬೀದಿಗೆ ಹಾಕಿದರೂ ನಿನ್ನನ್ನು ಹರಸುತ್ತಾಳೆ ಆ ತಾಯಿ. ನೆನಪಿರಲಿ, ತಾಯಿ ಮತ್ತೆ ಮರಳಿ ಬಾರಳು. ಇಂತಹ ತ್ಯಾಗಮಯಿ ತಾಯಿಗೆ ನಾವು ಕೊಡುವ ಉಡುಗೊರೆಯಾದರೂ ಏನು? ಈ ವಿಡಿಯೋದಿಂದ ನಿಮಗೇನಾದರೂ ಉಪಯೋಗವಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಸ್ನೇಹಿತರೆ, ಈ ಕತೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು.